ಸರ್ಕಾರದ ವಿರುದ್ಧ ಹಲವು ಗ್ರಾಮಗಳ ರೈತರು ರೊಚ್ಚಿಗೆದ್ದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಹಲವು ಗ್ರಾಮಗಳ ರೈತರು ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿರುವಂತದ್ದು. ಸಾಗುವಳಿ ಭೂಮಿಯನ್ನೇ ಟರ್ಮಿನಲ್ ಮಾಡಲು ಸಿದ್ಧತೆಯನ್ನ ಮಾಡಲಾಗ್ತಾ ಇದೆ. ಇನ್ನು ರೈಲ್ವೆ ಇಲಾಖೆ ಟರ್ಮಿನಲ್ ನಿರ್ಮಾಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ರೈಲ್ವೆ ಇಲಾಖೆ ಟರ್ಮಿನಲ್ಗೆ ಈಗ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ಬೆಂಗಳೂರಿನ ದೇವನಹಳ್ಳಿ ವ್ಯಾಪ್ತಿಯಲ್ಲಿರುವಂತಹ ಜಮೀನುಗಳು ಬುಳ್ಳಹಳ್ಳಿ, ಆಹುತಿ, ವೆಂಕಟಗಿರಿ ಕೋಟೆ, ಬಿಜ್ವಾರ ಗ್ರಾಮಗಳಲ್ಲಿ ಈಗ ಈ ರೀತಿಯಾಗಿ ಸಮಸ್ಯೆಗಳು ಕಂಡು ಬರ್ತಾ ಇರುವಂತದ್ದು. ಭೂ ಸ್ವಾಧೀನಕ್ಕೆ ಸಜ್ಜಾದಂತಹ ಸರ್ಕಾರದ ವಿರುದ್ಧ ಈಗ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಸಾವಿರಕ್ಕೂ ಹೆಚ್ಚು ಎಕರೆ ಭೂಮಿ ವಶಕ್ಕೆ ಪಡೆಯಲು ಸಿದ್ಧತೆಯನ್ನ ಮಾಡಲಾಗಿದ್ದು, ಭೂ ಸ್ವಾಧೀನಕ್ಕೆ ಪಡೆಯಲು ಸರ್ಕಾರದಿಂದ ನೀಲಿ ನಕ್ಷೆ ಕೂಡ ತಯಾರಾಗಿದೆ. ಸರ್ಕಾರದ ವಿರುದ್ಧ ಈಗ ವಿವಿಧ ಗ್ರಾಮಗಳ ರೈತರು ತಿರುಗಿ ಬಿದ್ದಿದ್ದಾರೆ. ಒಂದು ಇಂಚು ಭೂಮಿಯನ್ನು ಬಿಟ್ಟು ಕೊಡೋಲ್ಲ ಅಂತ ನಾವು ರೈತರು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇರುವಂತದ್ದು. ಸರ್ಕಾರಕ್ಕೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ರೈತ ಸಮುದಾಯ ಈಗ ನೀಡ್ತಾ ಇದೆ. ಜೊತೆಗೆ ಕಿಡಿಕಾರ್ತಾ ಇದೆ ಸರ್ಕಾರದ ವಿರುದ್ಧ. ಸಾಗುವಳಿ ಭೂಮಿಯನ್ನೇ ಟರ್ಮಿನಲ್ ಮಾಡಲು ಸಿದ್ಧತೆಯನ್ನ ಮಾಡಿರುವ ಹಿನ್ನೆಲೆಯಲ್ಲಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಏನು ಟರ್ಮಿನಲ್ ಮಾಡುವ ಉದ್ದೇಶಕ್ಕೆ ಸಾಗುವಳಿ ಭೂಮಿ ಸ್ವಾಧೀನಕ್ಕೆ ಮುಂದಾದಂತಹ ಸರ್ಕಾರದ ವಿರುದ್ಧ ಈಗ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು ಒಂದು ಸಾವಿರಕ್ಕೂ ಅಧಿಕ ಎಕರೆ ಭೂಮಿಯನ್ನ ವಶಪಡಿಸಿಕೊಳ್ಳಲು ತಯಾರಿಯನ್ನ ನಡೆಸಿರುವಂತಹ ಸರ್ಕಾರದ ವಿರುದ್ಧ ರೊಚ್ಚಿಗೆದ್ದಿದ್ದು, ಬುಳ್ಳಹಳ್ಳಿ, ಆಹುತಿ, ವೆಂಕಟಗಿರಿ ಕೋಟೆ, ಬಿಜ್ಜಾವರ ಮುಂತಾದ ಗ್ರಾಮಗಳಲ್ಲಿರುವಂತಹ ರೈತರ ಸಾಗುವಳಿ ಭೂಮಿ ಸ್ವಾಧೀನಕ್ಕೆ ನೀಲಿ ನಕ್ಷೆ ಕೂಡ ತಯಾರಿಸಲಾಗಿದೆ. ಭೂ ಸ್ವಾಧೀನ ಮಾಡಲು ತಯಾರಿ ನಡೆಸಿರುವಂತಹ ಸರ್ಕಾರದ ವಿರುದ್ಧ ಈಗ ರೈತಾಪಿ ವರ್ಗ ತಿರುಗಿ ಬಿದ್ದಿದೆ. ಒಂದು ಇಂಚು ಭೂಮಿಯನ್ನ ನಾವು ಬಿಡಲ್ಲ ಅಂತ ಈಗ ಕಿಡಿ ಕಾರ್ತಾ ಇರುವಂತದ್ದು. ಮೀನುಗಳು ಇಲ್ಲಿ ಏನು ಸರ್ಕಾರ ಈಗ ಭೂಸ್ವಾಧೀನ ಮಾಡಬೇಕು ಅಂತ ಹೊರಟಿದೆ, ಇದರ ವಿರುದ್ಧ ಈಗ ರೈತರು ತಿರುಗಿ ಬಿದ್ದಿದ್ದಾರೆ. ಭೂಸ್ವಾಧೀನಕ್ಕೆ ಸಜ್ಜಾದಂತಹ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ.
ಪ್ರತಿಯೊಬ್ಬ ರೈತನು ಕೂಡ ಇದರ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು. ಏನು ಸರ್ಕಾರ ಈಗಾಗಲೇ ನೀಲಿ ನಕ್ಷೆ ಕೂಡ ತಯಾರಿ ಮಾಡಿದೆ. ಇದರ ವಿರುದ್ಧ ಈಗ ಹಲವು ಗ್ರಾಮಗಳ ರೈತರು ತಿರುಗಿ ಬಿದ್ದಿರುವಂತದ್ದು. ಒಂದು ಇಂಚು ಭೂಮಿಯನ್ನು ನಾವು ಬಿಟ್ಟು ಕೊಡಲ್ಲ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಸರ್ಕಾರಕ್ಕೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ರೈತ ಸಮುದಾಯ ನೀಡ್ತಾ ಇರುವಂತದ್ದು. ಏನು ಸಾಗುವಳಿ ಭೂಮಿಯನ್ನೇ ಟರ್ಮಿನಲ್ ಮಾಡಲು ಸಿದ್ಧತೆಯನ್ನ ಮಾಡಿದ್ದಾರೆ. ಇದರ ವಿರುದ್ಧ, ಸರ್ಕಾರದ ವಿರುದ್ಧ ಈಗ ರೈತರು ರೊಚ್ಚಿಗೆದ್ದಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ರಾಧಾಕೃಷ್ಣ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ರಾಧಾಕೃಷ್ಣ, ಈಗ ಸರ್ಕಾರದ ವಿರುದ್ಧ ಹಲವು ಗ್ರಾಮಗಳ ರೈತರು ಒಂದು ರೀತಿಯಾಗಿ ಕಿಡಿಕಾರ್ತಾ ಇರುವಂತದ್ದು. ಭೂ ಸ್ವಾಧೀನಕ್ಕೆ ಏನು ನೀಲಿ ನಕ್ಷೆಯನ್ನ ರೆಡಿ ಮಾಡ್ಕೊಂಡಿದೆ ಸರ್ಕಾರ, ಇದರ ವಿರುದ್ಧ ತಿರುಗಿ ಬೀಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ರೈತರು ಏನ್ ಹೇಳ್ತಾ ಇದ್ದಾರೆ?
ರಚನಾ ಈಗ ರಚನಾ ಈಗ ದೇವನಹಳ್ಳಿ ತಾಲೂಕಲ್ಲಿ ಈಗ ಆ ರೈಲ್ವೆ ಹೈಟೆಕ್ ಟರ್ಮಿನಲ್ ಮಾಡೋದಕ್ಕೆ ಸಾವಿರ ಎಕರೆ ಸಾಗುವಳಿ ಜಮೀನನ್ನ ವಶಪಡಿಸ್ಕೊಳ್ಳೋದಕ್ಕೆ ಸರ್ಕಾರ ಆ, ನೀಲಿ ನಕಾಶೆಯನ್ನ ತಯಾರು ಮಾಡಿದೆ. ಈ ವಿಚಾರ ಪ- ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಆ ನ್ಯೂಸ್ ಪೇಪರ್ ಅಲ್ಲಿ ಪ್ರಚಾರ ಆದ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಎಚ್ಚೆತ್ಕೊಂಡು ಸರ್ಕಾರದ ವಿರುದ್ಧ ತಿರುಗಿಬೀಳೋದಕ್ಕೆ ಒಂದು ಸಭೆಯನ್ನ ಕರೆದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಈಗಾಗಲೇ ದೇವನಹಳ್ಳಿ ತಾಲೂಕಲ್ಲಿ ಆ, ಸಾವಿರಾರು ಎಕರೆ ಏರ್ಪೋರ್ಟ್ಗೆ ಸಾವಿರಾರು ಎಕರೆ ಹೋಯ್ತು, ಮತ್ತೆ ಕೆ ಡಿ ಬಿಗೆ ಕೆ ಡಿ ಬಿಗೆ ಸಾವಿರಾರು ಎಕರೆ ವಶಪಡಿಸ್ಕೊಂಡ ಹಿನ್ನೆಲೆಯಲ್ಲಿ ಆ ದೇವನಹಳ್ಳಿ ತಾಲೂಕಲ್ಲಿ ಜ- ಆ, ರೈತರನ್ನು ಒಕ್ಕಲೆಬ್ಬಿಸೋ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ಸಾರ್ವಜನಿಕರ ಆಕ್ರೋಶ ಆಗಿದೆ. ಈಗ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸುಮಾರು ಸಾವಿರದ ಹತ್ತು ದಿನಗಳಿಗೂ ಅಧಿಕ ಹೆಚ್ಚು ದಿನಗಳಿಂದ ಆ ಕೆ ಡಿ ಬಿಗೆ ಜಾಗ ಕೊಡೋದೇ ಇಲ್ಲ ಅನ್ನೋ ಉದ್ದೇಶದಿಂದ ಪ್ರತಿಭಟನೆ ನಾಡ್- ಮಾಡ್ತಾ ಇರೋ ಆ, ಹಿನ್ನೆಲೆಯಲ್ಲಿ ಈಗಾಗಲೇ ಇನ್ನು ಹೊಸ ಒಂದು ಪ್ರಾಜೆಕ್ಟ್ ಆದಂತ ರೈಲ್ವೆ ಬುಳ್ಳಹಳ್ಳಿ ಮತ್ತೆ ವೆಂಕಟಗಿರಿಕೋಟೆ, ಬಿಜ್ಜವಾರ ಆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಸಾವಿರ ಎಕರೆಯನ್ನ ಭೂ ಸ್ವಾಧೀನ ಪಡಿಸ್ಕೊಳ್ಳೋಕೆ ಸರ್ಕಾರ ನೀರಿನ ನಕಾಶೆ ತೋರಿಸಿದೆ. ಆದ್ರೆ ಸರ ರೈತರಿಗೆ ಯಾವುದೇ ರೀತಿಯನ್ನ ಆ ರೈತರ ಭೂಮಿ ಕೊಡ್ತೀರಾ ಬಿಡ್ತೀರಾ ಅಂತ ಯಾವುದೇ ಮಾಹಿತಿ ರೈತರ ಮಾಹಿತಿ ಪಡೆಯದೆ ಮಾಡ್ತಿರೋದಕ್ಕೆ ರೈತರ ಆಕ್ರೋಶ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದು, ನಾವು ಸಾ- ಆ, ಸಾಗುವಳಿ ಮಾಡ್ತಾ ಇರೋ ಜಾಗದಲ್ಲಿ ಹೂವು, ತರಕಾರಿ, ರಾಗಿ ಇತರೆ ತರ ಎಲ್ಲಾ ಬೆಳೆ ಬೆಳೀತಾ ಇದ್ದು ಆ ಸರ್ಕಾರ ವಶಪಡಿಸ್ಕೊಳ್ತಾ ಇದ್ರೆ ಆ, ನಾವು ಎಲ್ಲಿ ಹೋಗ್ಬೇಕು, ರೈತರು ಎಲ್ಲಿ ಹೋಗ್ಬೇಕು, ಅನ್ನ ಕೂಡ ರೈತನಿಗೆ ದಿ- ಆ, ದಿಕ್ಕಾಪಾಲ್ ಮಾಡ್ತಾ ಇರಲ್ಲ ಸರ್ಕಾರ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದಾರೆ ರಜಿತಾ.
ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ರಾಧಾಕೃಷ್ಣ. ಏನೋ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ರೈತರು. ಭೂ ಸ್ವಾಧೀನಕ್ಕೆ ಏನು ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ, ಜೊತೆಗೆ ನೀಲಿ ನಕ್ಷೆಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ರೀತಿಯಾಗಿ ಮುಂದುವರೆದ್ರೆ ನಾವು ಒಂದು ರೀತಿಯಾಗಿ ಹೋರಾಟವನ್ನ ಮಾಡ್ಬೇಕಾಗತ್ತೆ, ನಾವು ಒಂದು ಇಂಚಿನ ಜಾಗವನ್ನು ಕೂಡ ಕೊಡಲ್ಲ ಅನ್ನೋ ಒಂದು ಮಾತನ್ನ ಈಗ ರೈತ ಮುಖಂಡರು ಹೇಳ್ತಾ ಇರುವಂತದ್ದು.
ಬಸ್ಸುಗಳಾಕ ನಾಳೆ ಲೆಕ್ಕ ಹಾಕ್ಯಾರ ಬರ್ರಿ.
ರೈಲ್ವೆ ಅಧಿಕಾರಿಗಳಿಗೆ
ಕಾನೂನಂತೆ ಕಾನೂನು, ಇವರಪ್ಪನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇಲ್ಲ, ರಕ್ತನ ಚೆಲ್ಲಿ ಬಿಡ್ತೀನಿ ಇಲ್ಲೇ ಊರಾಗ. ಜಾಗ ಮಾತ್ರ ಬಿಡಲ್ಲ, ಬಿಡಲ್ಲ.
ಗಂಡನ್ ತಪ್ಪು మీరు ಮಾಡ್ತಾರ ಮಾಡಿದ್ರು ಏನಲ್ಲ.
ರೈಲು ಬೇಡ ನಮಗ, ರೈಲೇ ಬೇಡ ನಮಗ, ರೈಲೇ ಬೇಕಿಲ್ಲ ನಮಗ. ಕೂಲಿ ಮಾಡ್ಕೊಂಡ್ ತಿನ್ನೋರ್ ಕೆತ್ತೋಗ್ಬೇಕು ನಾವು.
ఏమి ఎక్కడ పెట్టినావు నా నువ్వు?
ಇಲ್ಲ, ರಕ್ತನ ಚೆಲ್ಲಿ ಬಿಡ್ತೀನಿ ಇಲ್ಲೇ ಊರಾಗ. ಜಾಗ ಮಾತ್ರ ಬಿಡಲ್ಲ, ಬಿಡಲ್ಲ.
గండన్ తప్పు మీరు ಮಾಡ್ತಾರ ಮಾಡಿದ್ರು ಏನಲ್ಲ.
ರೈಲು ಬೇಡ ನಮಗ, ರೈಲೇ ಬೇಡ ನಮಗ, ರೈಲೇ ಬೇಕಿಲ್ಲ ನಮಗ. ಕೂಲಿ ಮಾಡ್ಕೊಂಡ್ ತಿನ್ನೋರ್ ಕೆತ್ತೋಗ್ಬೇಕು ನಾವು.
ఏమి ఎక్కడ పెట్టినావు నా నువ్వు?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಂಜುನಾಥ ಸಾಯಿ ಮಹಾರಾಜ ಸ್ವಾಮೀಜಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಸ್ವಾಮೀಜಿ.
ಹಾ ನಮಸ್ತೆ ಮೇಡಮ್, ಹೇಳಿ.
ಈಗ ಏನು ಸರ್ಕಾರದ ವಿರುದ್ಧ ರೈತರೆಲ್ಲರೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭೂ ಸ್ವಾಧೀನಕ್ಕೆ ಏನು ಸರ್ಕಾರ ಮುಂದಾಗಿದೆ, ಇದರ ವಿರುದ್ಧ ತಿರುಗಿ ಬಿದ್ದಿರುವಂತದ್ದು. ಸೊ ಇದ್ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ನೀವು?
ಈಗ ಮುಖ್ಯವಾಗಿ ಈ ಒಂದು ಫಲವತ್ತಾದ ಭೂಮಿ ಅಂತ ಏನ್ ಹೇಳ್ತಾರೆ ರೈತರು, ಅದನ್ನ ನಂಬಿಕೊಂಡು ಜೀವನ ನಡೆಸ್ತಾ ಇರೋ ಒಂದು ಪ್ರಸಂಗ ಈಗ ಪ್ರೆಸೆಂಟ್ ಪರಿಸ್ಥಿತಿ ಇಲ್ಲಿ ನಡೀತಾ ಇರೋದು.
ಹ್ಮ್ ಹ್ಮ್ ಹೌದು.
ಏಕಾಏಕಿ ಯಾವುದೇ ನೋಟಿಸ್ ಇಲ್ಲದೆ ನ್ಯೂಸ್ ಪೇಪರ್ಗಳಲ್ಲಿ ಊರುಗಳ ಹೆಸರನ್ನು ಉಲ್ಲೇಖನ ಮಾಡೋದ್ರಿಂದ ಎಷ್ಟೋ ಜನರ ಜೀವನ ಅಸ್ತವ್ಯಸ್ತ. ಅಂದ್ರೆ ಅವ್ರ ಮೆಂಟಲಿ ಅವರು ತುಂಬಾ ವೀಕ್ ಆಗಿ ಇವತ್ತು ಆಸ್ಪತ್ರೆಗಳಿಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಹ್ಮ್ ಹ್ಮ್
ಹೀಗಿದ್ದಾಗ ಗೌರ್ಮೆಂಟ್ ಜನಕ್ಕೆ ಸಹಕಾರ ಮಾಡ್ಬೇಕು. ಇವತ್ತು ನಮ್ಗೆ ರೈಲ್ವೆ ಒಂದು ಟ್ರ್ಯಾಕ್ ಪಾಸ್ ಆಗಿದೆ, ಇಲ್ಲಿ ಒಂದು ಅಂಡರ್ ಪಾಸ್ ಬ್ರಿಡ್ಜ್ ಇದೆ.
ಹ್ಮ್
ಸುಮಾರು ಹಲವಾರು ವರ್ಷಗಳಿಂದ ಅಲ್ಲಿ ನೀರ್ ತುಂಬ ಹೋಯ್ತು ಅಂದ್ರೆ ಇಲ್ಲಿಂದ ಏಳು ಹಳ್ಳಿಗೆ ಹೋಗುವಂತ ಒಂದು ದಾರಿ ಅದು ಒಂದೇ ಇರೋದು.
ಹ್ಮ್
ಅದನ್ನೇ ಇವ್ರು ಯಾವುದೇ ಕಾರಣಕ್ಕೂ ನಮ್ಗೆ ಕ್ಲಿಯರ್ ಮಾಡ್ಕೊಡದೆ ಹೇಗೆ ಭೂ ಸ್ವಾಧೀನ ಪಡಿಸ್ಕೋತೀವಿ ಅಂದ್ರೆ ಒಂದ್ ಎಕರೆ, ಎರಡ್ ಎಕರೆ, ಮೂರ್ ಎಕರೆ ಇಟ್ಕೊಂಡಿರೋ ಅದನ್ನೇ ನಂಬ್ಕೊಂಡು ಇವತ್ತು ಜೀವನ ನಡೆಸ್ತಿರೋ ರೈತರು. ಇವತ್ತು ಅತಿ ಹೆಚ್ಚು ನಮ್ಮ ಒಂದು ಪ್ರಾಂತ್ಯ ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಕಡೆಯಿಂದ ದ್ರಾಕ್ಷಿ ಆಗ್ಲಿ, ಆ ತರಕಾರಿ ಆಗ್ಲಿ, ಹಣ್ಣುಗಳಾಗ್ಲಿ, ಹಾಲಾಗ್ಲಿ ಸರಬರಾಜ ಸರಬರಾಜು ಆಗ್ತಿರೋದು ಈ ಪ್ರಾಂತ್ಯದಿಂದಲೇ.
ಹ್ಮ್ ಹ್ಮ್
ಸೊ ಅದನ್ನ ನಂಬ್ಕೊಂಡ್ರೆ ಆ ಭೂಮಿ ನೀವು ವಶಪಡಿಸ್ಕೊಂಡ್ಬಿಟ್ರೆ ನಾಳೆ ಅವ್ರಿಗೆ ಎಲ್ಲಿ ಹೋಗ್ತಾರೆ, ಯಾವ ರೀತಿ ಅವ್ರಿಗೆ ಅವಕಾಶ ಕಲ್ಪಿಸೋಕ್ ಸಾಧ್ಯ ಇದೆ? ಕಾಂಪನ್ಸೇಷನ್ ಕೊಡೋದು ಸೆಕೆಂಡ್ರಿ ಬಿಟ್ಬಿಡಿ.
ಹೌದು.
ಇವತ್ತು ಅದನ್ನೇ ನಂಬ್ಕೊಂಡು ಅವ್ರು ಸಿಟಿಗೆ ಹೋಗಿ ಜೀವನ ನಡೆಸುವಂತ ಒಂದು ಪ್ರಮೇಯ ಬರೋದಿಲ್ಲ. ಯಾಕಂದ್ರೆ ಹೊಂದ್ಕೋಬೇಕಲ್ಲ ಪ್ರತಿಯೊಂದಕ್ಕೂ, ಒಂದು ಪಕ್ಷಿ ಆಗ್ಲಿ ಒಂದು ಪ್ರಾಣಿ ಆಗ್ಲಿ ಆ ಜಾಗಕ್ಕೆ ಹೊಂದ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ಮನುಷ್ಯನು ಅದೇ ರೀತಿಯಲ್ಲಿ ಇವತ್ತು ಈ ಸ್ವಾಧೀನ ಪಡಿಸ್ಕೊಳ್ತಾ ಹೋಗ್ತಿ ಹೋಗ್ತಾ ಇತ್ತು ಅಂದ್ರೆ ನೋಡಿ, ಇವತ್ತು ಗೌರ್ಮೆಂಟ್ ರಿಲೇಟೆಡ್ ಲ್ಯಾಂಡ್ಸ್ ತುಂಬಾ ಇದೆ.
ಅವ್ರಿಗೆ ಎಲ್ಲಿ ಬೇಕಾದ್ರೆ ಬೇಕಾದ್ರೂ ಮಾಡ್ಲಿ, ಆದ್ರೆ ರೈತರ ಫಲವತ್ತಾದ ಭೂಮಿಗಳನ್ನೇ ಆವರಿಸ್ಕೊಳ್ತಾ ಹೋಗ್ತಿದ್ದಾರೆ. ಮುಂದೊಂದು ದಿನ ಎ ಸಿ ಚೇಂಬರ್ ಅಲ್ಲಿ ಕುತ್ಕೊಂಡು ಊಟ ಮಾಡೋದಕ್ಕೂ ಒದ್ದಾಡ್ಬೇಕಾದ ಪರಿಸ್ಥಿತಿ ಬರುತ್ತೆ.
ಹೌದು.
ಯಾಕೆಂದ್ರೆ ರೈತಾಪಿ ವರ್ಗದ ಹೊಟ್ಟೆ ಮೇಲೆ ಹೊಡೆದಾಗ ಏನಾಗುತ್ತೆ, ಇವತ್ತು ದೇಶದ ಬೆನ್ನೆಲುಬೇ ರೈತ ಅಂತ ಹೇಳಿದಾಗ ಈ ರೀತಿ ಗೌರ್ಮೆಂಟ್ ಯಾವ ರೀತಿ ಈ ತರ ಮಾಡ್ತಾ ಇದ್ರೆ ಯಾವ ರೀತಿ ಅದಕ್ಕೆ ನಾವು ಉತ್ತರ ಕೊಡೋಕ್ ಸಾಧ್ಯ ಆಗುತ್ತೆ?
ಹ್ಮ್ ಹ್ಮ್
ಅವರೆಲ್ಲ ಪಾಪ ಎಲ್ಲರೂ ತುಂಬಾ ಹೆದರ್ತಾ ಇದ್ದಾರೆ, ಅಳ್ತಾರೆ.
ಹ್ಮ್
ಇಂಥ ಮನಸ್ಥಿತಿ ಸೃಷ್ಟಿ ಆದಾಗ ಇದಕ್ಕೆ ಸಮಾಧಾನ ಪಡಿಸಿ ಅಟ್ಲೀಸ್ಟ್ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾದ್ರೂ ಬಂದು ಇದ್ರ ಬಗ್ಗೆ ಏನಾದ್ರು ಡಿಸ್ಕಷನ್ ಮಾಡಿದಾರ? ಯಾರೂ ಮಾಡಿಲ್ಲ.
ಹ್ಮ್
ಹಾಗಿದ್ದಾಗ ಏಕಾಏಕಿ ಯಾವ ರೀತಿ ಈ ರೀತಿ ನ್ಯೂಸ್ ಪೇಪರ್ಗಳಲ್ಲಿ ಫಿಕ್ಸ್ಡ್ ಆಗಿದೆ, ಐಡೆಂಟಿಫೈ ಆಗಿದೆ, ಸರ್ವೆ ಆಗಿದೆ, ಯಾಕೆ ಹಾಕ್ತಾರೆ? ಡಿಸ್ಕಷನ್ ಅಲ್ವಾ?
ಹೌದು.
ಸೊ ಆಕೋಸ್ಕರ ಇದು ಏನೇ ಇದು ಪ್ರಪೋಸ್ ಪ್ಲಾನ್ ಆಗಿದ್ರೆ ಅಟ್ಲೀಸ್ಟ್ ಊರುಗಳನ್ನ ನಾಶ ಮಾಡದೆ ಬೇಕಂದ್ರೆ ಗೌರ್ಮೆಂಟ್ ಲ್ಯಾಂಡ್ಸ್ ಎಷ್ಟು ಮಾಡ್ಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಬೇಕಾದ್ರೆ ಮಾಡ್ಕೊಂಡು ಹೋಗೋದು ಏನ್ ನಮ್ದೇನ್ ಅಭ್ಯಂತರ ಇರೋದಿಲ್ಲ.
ಹ್ಮ್
ಊರ್ ಊರೇ ಹೋಗ್ಬಿಡುತ್ತೆ ಅಂತ ಹೇಳಿ ಈಗ ಊಹಾಪೋಹಗಳ ಹೆಚ್ಚಿನಾಗಿ ಇವ್ರು ಅನೌನ್ಸ್ ಬೇರೆ ಮಾಡ್ತಾ ಇದ್ರಲ್ಲ, ಅದರಿಂದ ತುಂಬಾ ಜನಕ್ಕೆ ಸಮಸ್ಯೆ ಆಗ್ತಿದೆ, ತೊಂದರೆ ಆಗ್ತಾ ಇದೆ.
ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಇಲ್ಲಿ ಬರ್ಬೇಕು, ನಮ್ಮ ಪಂಚಾಯತಿನವರ ಹತ್ರ ಎಲ್ಲ ಕೂ ಗ್ರಾಮಸ್ಥರ ಹತ್ರ ಎಲ್ಲ ಕೂತು ಡಿಸ್ಕಷನ್ ಮಾಡ್ಬೇಕು. ಇದೇ ಎಲ್ಲರ ಒಂದು ಕೂಗು. ಇದಕ್ಕೆ ರೈತರೆಲ್ಲ ಸೇರಿ ಒಮ್ಮತವಾಗಿ ಇವತ್ತು ಇದೇ ಪ್ರಾಂತ್ಯದಲ್ಲೂ ನಮ್ಮ ಆಶ್ರಮ ಇದೆ ಅಲ್ವಾ?
ಹ್ಮ್
ಸೊ ಇದು ಪ್ರತಿಯೊಂದು ಎಲ್ಲೇ ಒಂದು ಅಧರ್ಮ ನಡೆಯಕ್ ಹೋದಾಗ ನಾವುಗಳೆಲ್ಲರೂ ಒಗ್ಗಟ್ಟಾಗಿ ರೈತರ ಹೊಟ್ಟೆಗೆ ಯಾವತ್ತೂ ತಣ್ಣೀರ್ ಬಟ್ಟೆ ಹಾಕೋ ಪ್ರಯತ್ನ ಮಾಡೋದ್ ಬೇಡ.
ಹ್ಮ್
ಇದೇ ಗೌರ್ಮೆಂಟ್ ಅಧಿಕಾರಿಗಳದಾಗ್ಲಿ ಯಾವುದೇ ಮಿನಿಸ್ಟರ್ ಜಾಗ ಇದ್ರೆ, ಸುಮಾರು ಎಕರೆಗಳ ಜಾಗ ಇಲ್ಲಿದ್ರೆ ಇವ್ರು ಅಕ್ವೈರ್ ಮಾಡಕ್ ಬಿಟ್ಬಿಡ್ತಿದ್ರ?
ಹೌದು.
ಸಾಮಾನ್ಯರಿಗೆ ಒಂದು ನ್ಯಾಯ, ಅವರಿಗೆ ಒಂದು ನ್ಯಾಯ. ಹೇಗೆ ಡೆಮೋಕ್ರಸಿ, ಡೆಮೊಕ್ರೆಟಿಕ್ ಕಂಟ್ರಿ, ಇವತ್ತು ಸಂವಿಧಾನ ಎಲ್ಲರೂ ಫಾಲೋ ಮಾಡ್ತಾರೆ.
ಹ್ಮ್
ಹಾಗಿದ್ದಾಗ ಈ ಒಂದು ಪ್ರಪೋಸ್ಡ್ ಏನಿದೆ ಅದನ್ನ ಅವ್ರು ಕೈ ಬಿಡಬೇಕು, ಅದ್ರ ಬಗ್ಗೆ ಬಂದು ಡಿಸ್ಕಷನ್ ಮಾಡ್ಲೇಬೇಕು. ಅದೇ ಎಲ್ಲರ ಕೂಗು.
ಹ್ಮ್ ಹ್ಮ್ ಜೊತೆಗೆ ಸ್ವಾಮೀಜಿ ಇನ್ನೊಂದೇನು ಅಂತ ಅಂದ್ರೆ, ಈಗ ಸರ್ಕಾರ ನೀವು ಹೇಳಿದ್ರಿ ಗೊತ್ತಿರೋ ವಿಚಾರ, ಬೇರೆ ಬೇರೆ ಲ್ಯಾಂಡ್ಗಳಿರುತ್ತೆ, ಬಟ್ ರೈತರ ಜಮೀನುಗಳನ್ನೇ ಭೂ ಸ್ವಾಧೀನ ಮಾಡ್ಲಿಕ್ಕೆ ಮುಂದಾಗಿದೆ, ಜೊತೆಗೆ ಬಂದು ಮಾತನಾಡಿಲ್ಲ. ಏನು ಒಂದ್ ರೀತಿಯಾಗಿ ರೈತರನ್ನೇನಾದ್ರೂ ಟಾರ್ಗೆಟ್ ಮಾಡ್ತಾ ಇದಾರಾ, ಇಲ್ಲ ಸ್ಮಾರ್ಟ್ ಸಿಟಿ ಮಾಡ್ಬೇಕು ಮತ್ತೊಂದ್ ಮಾಡ್ಬೇಕು ಅಂತ ಈ ರೀತಿಯಾಗಿ ರೈತರ ಹೊಟ್ಟೆ ಮೇಲೆ ಹೊಡೆಯೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಇದು ಯಾವುದೇ ಕಾರಣಕ್ಕೂ ಇದು ಒಪ್ಪುವಂತ ಮಾತಲ್ಲ.
ಹ್ಮ್
ಯಾಕೆ ಅಂದ್ರೆ ರೈತಾಪಿ ವರ್ಗದನ್ನೇ ನೀವು ಟಾರ್ಗೆಟ್ ಮಾಡೋಂಗಿದ್ರೆ ಬೇಕಾದಷ್ಟು ಭೂಮಿಗಳಿಗೆ ಎಷ್ಟೋ ಜನಕ್ಕೆ ಲ್ಯಾಂಡ್ ಗ್ರಾಂಟ್ ಮಾಡಿರ್ತಾರಲ್ಲ, ತುಂಬಾ ದೊಡ್ಡ ದೊಡ್ಡದು ಏನೇನೋ ಮಾಡಕ್ ಹೋಗಿರ್ತಾರಲ್ಲ, ಅಂತದನ್ನು ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಫಲವತ್ತಾದ ಭೂಮಿಗಳನ್ನ ಇವ್ರು ಆವರಿಸ್ಕೊಳ್ತಾ ಬಂದ್ರೆ ಅವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ಇವ್ರು ಅದೇ ತರದ ಭೂಮಿ ಎಕ್ಸ್ಟ್ರಾ ಕೊಡ್ತಾರ ಎಲ್ಲಾದ್ರೂ?
ಹ್ಮ್
ಇವತ್ತು ಇಲ್ಲಿ ಲ್ಯಾಂಡ್ ವ್ಯಾಲ್ಯೂ ಎಷ್ಟಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರೋದ್ರಿಂದ ಇವರು ಸೆಂಟ್ರಲ್ ಗೌರ್ಮೆಂಟ್ ಇಷ್ಟೇ ಅಷ್ಟೇ ಕೊಡೋದು ಅದ್ರ ಬೇರೆ ಹೇಳ್ತಾ ಇದ್ದಾರೆ.
ಹೌದು. ಹ್ಮ್
ಆದ್ರಿಂದ ಹೆದರ್ಕೊಂಡು ಜೀವನ ನಡೆಸುವ ಒಂದು ಪರಿಸ್ಥಿತಿ ಬರ್ತಾ ಇದೆ ಇಲ್ಲಿ. ಇದು ನಿರ್ಮಾಣ ಆಗ್ಬಾರ್ದು, ಯಾವ ಕಾರಣಕ್ಕೂ ರೈತರಿಗೆ ತೊಂದರೆ ಆಗ್ಬಾರ್ದು, ಫಲವತ್ತು ಭೂಮಿಯನ್ನ ಇವರು ವಶಪಡಿಸ್ಕೋಬಾರ್ದು. ಇದನ್ನೇ ಇವತ್ತೆಲ್ಲರೂ ಅಲರ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಸುಮ್ನೆ ಇವರು ಇವ್ರು ಗೌರ್ಮೆಂಟ್ ಹೇಳಿದ್ದನ್ನ ಮಾಡ್ಬೇಕು ಅಂದ್ರೆ ಎಲ್ಲೋ ಒಬ್ರು ಎ ಸಿ ಚೇಂಬರ್ ಅಲ್ಲಿ ಕುತ್ಕೊಂಡು ಅದನ್ನ ಬರೆದು ಬಿಟ್ಟು ಮಾತ್ರಕ್ಕೆ ನಡೆಯುತ್ತಾ?
ಹ್ಮ್
ಖಂಡಿತ ನಡೆಯೋದಿಲ್ಲ. ಎಲ್ಲರಿಗೂ ಸಮಾನ ಹಕ್ಕಿದೆ. ಅವ್ರ ಭೂಮಿ ಬಗ್ಗೆ ಅವ್ರಿಗೆ ಒಳ್ಳೆ ವಿಶ್ವಾಸ ಇದೆ, ಗೌರವ ಇದೆ. ಇವತ್ತು ಕಾನೂನ್ ಮೇಲೂ ಅದೇ ರೀತಿ ವಿಶ್ವಾಸ ಇದೆ. ಅದಕ್ಕೋಸ್ಕರನೇ ಎಚ್ಚರಿಕೆಯಾಗಿ ಮೀಡಿಯಾನ ಕರೆದು ಎಲ್ರು ಒಂದು ಎಚ್ಚರಿಕೆ ಗಂಟೆ ಕೊಟ್ಟಿರೋದಷ್ಟೇ.
ಓಕೆ ಓಕೆ ಧನ್ಯವಾದ ಈಡೆನ್ಸ್ ಜೊತೆ ಮಾತನಾಡಿದ್ದಕ್ಕೆ ಸ್ವಾಮೀಜಿ.
ಧನ್ಯ ಧನ್ಯವಾದ.
ಏನು ಮಂಜುನಾಥ ಸಾಯಿ ಮಹಾರಾಜ ಸ್ವಾಮೀಜಿ ಅವರು ಇಷ್ಟೊತ್ತು ಮಾತನಾಡ್ತಾ ಹೇಳ್ತಾ ಇದ್ರು, ರೈತರನ್ನ ಟಾರ್ಗೆಟ್ ಮಾಡಿ ರೈತರ ಜಮೀನುಗಳಿಗೆ ಇವರು ಭೂ ಸ್ವಾಧೀನಕ್ಕೆ ಮುಂದಾದ್ರೆ ಮುಂದಿನ ದಿನಗಳಲ್ಲಿ ತೊಂದರೆ ಅವರಿಗೆ ಆಗೋದು. ಆ ಯಾಕೆ ಅಂತ ಅಂದ್ರೆ ಕೃಷಿ ಅಂತ ಬಂದಾಗ ರೈತರು ಎಷ್ಟು ಮಟ್ಟಿಗೆ ಅವರ ಜಮೀನುಗಳಲ್ಲಿ ಆ ಅವಲಂಬಿತವಾಗಿರ್ತಾರೆ. ಆದ್ರೆ ಇವರು ಅದನ್ನ ಕಿತ್ಕೊಂಡು ಇವ್ರು ಏನೋ ಬೇರೆ ಕೆಲಸಗಳಿಗೆ ಉಪಯೋಗಿಸ್ಕೋತಾರೆ, ಬೇರೆ ಸ್ಮಾರ್ಟ್ ಸಿಟಿ ಮಾಡ್ಲಿಕ್ಕೆ ಮುಂದಾಗ್ತಾರೆ ಅಂತ ಅಂತ ಸಂದರ್ಭದಲ್ಲಿ ರೈತರು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಲ್ಲ, ನಾವು ಕೂಡ ಇದನ್ನ ಒಪ್ಪುವಂತಹ ಮಾತೇ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಒಂದು ಹೋರಾಟವನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆಯನ್ನ ಕೂಡ ನೀಡ್ತಿದ್ದಾರೆ.
ಸುಬಣ, ಈ ಕಡೆ ಬರ್ರಿ, ಆಮೇಲೆ ಕವರ್ ಮಾಡ್ಕೊಂತಾರವಾ. ರಿಪೋರ್ಟ್ ಅಲ್ಲೋಗಿ
ಬರ್ರಿ ಎಲ್ಲ ಈ ಕಡೆಕ.
ರಿಪೋರ್ಟ್ ಕೊಡು.
ಬಸ್ಸುಗ್ಲಾಕ ನಾಳೆ ಲೆಕ್ಕ ಹಾಕ್ಯಾರ ಬರ್ರಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ನೀಡಲು ಗ್ರಾಮ ಪಂಚಾಯತಿ ಸದಸ್ಯರಾದ ಮಂಜುಳಾ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಈಗ ಸರ್ಕಾರದ ವಿರುದ್ಧ ರೈತರೆಲ್ಲರೂ ಕೂಡ ಒಂದು ರೀತಿಯಾಗಿ ತಿರುಗಿ ಬಿದ್ದಿದ್ದಾರೆ. ಕಾರಣ ಇಷ್ಟೇ, ಭೂ ಸ್ವಾಧೀನವನ್ನ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ಇದಕ್ಕೆ ಯಾವ ರೈತರು ಕೂಡ ಒಪ್ಪುತ್ತಾ ಇಲ್ಲ, ಇದ್ರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ಈ ನಿರ್ಧಾರದ ಬಗ್ಗೆ ನೀವೇನ್ ಹೇಳ್ತೀರಾ?
ಮೇಡಮ್, ಸರ್ಕಾರದಿಂದ ಎಲ್ಲಿ ನಮ್ಗೆ ಐಡೆಂಟಿಫೈ ಮಾಡಿದಾರೆ, ಈ ಬುಳ್ಳಹಳ್ಳಿ ಗ್ರಾಮದಲ್ಲಿ ತುಂಬಾ ತೀರಾ ಬಡವರಾಗಿದ್ದು, ಅದ್ರಲ್ಲೂನು ತುಂಬಾನೇ ಎಲ್ಲ ರೈತರು ಎಲ್ಲ ರೈತರ ಕೆಲಸನೇ ಮಾಡ್ತಾ ಇದ್ದು, ಓದು ಬರಹ ಕೂಡ ಕಡಿಮೆ ಇದೆ ಇಲ್ಲಿ, ಅವಿದ್ಯಾವಂತರಿದ್ದು ಆ ರೈತರ ಬದುಕನ್ನೇ ಅವರು ಕಟ್ಕೊಂಡು ಇವತ್ತಿನ ದಿನ ಜೀವನ ಸಾಗಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಒಂದು ಹಾಲು, ರಾಗಿ ಬೆಳೆಗಳು, ಚಿಲ್ಲರೆ ಬೆಳೆಗಳು ಬೆಳ್ಕೊಂಡೆ ಇಲ್ಲಿ ಜೀವನ ಮಾಡ್ತಾ ಅಂತ ಇರೋ ಜನಗಳು ಜಾಸ್ತಿ. ತೀರಾ ಬಡವರಾಗಿದ್ದು ಈಗ ಭೂ ಸ್ವಾಧೀನ ನಮ್ಮ ಸರ್ವೆ ನಂಬರ್ಗಳನ್ನಾಗಿರ್ಬೋದು, ನಮ್ ಗ್ರಾಮ ಠಾಣ ಆಗಿರ್ಬೋದು, ಏಕಾಏಕಿ ಅವರು ಐಡೆಂಟಿಫೈ ಮಾಡಿದ್ದಾರೆ. ನಮ್ಗೆ ಯಾವ್ದೇ ತರ ನೋಟಿಸ್ ಇಲ್ಲ, ಯಾವ್ದೇ ತರ ಮಾಹಿತಿ ಇಲ್ಲ, ಯಾವ್ದು ಮಾಹಿತಿ ಇಲ್ದಿರ ಈ ತರ ಐಡೆಂಟಿಫೈ ಮಾಡಿ ಎಲ್ಲಾರುನು ತುಂಬಾ ಕಂಗಾಲಾಗಿ ತುಂಬಾ ಸೋತೋಗಿದ್ದಾರೆ. ಈಗ ಎಲ್ಲಾರು ನಾವು ಜೀವನದಲ್ಲೇ ಜಿಗುಪ್ಸೆಗೊಂಡು ಸಾಯೋ ಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ ಮೇಡಮ್. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಮ್ಮ ರೈತರ ಏನಿದೆಯೋ, ಅವ್ರಿಗೇನಿದೆಯೋ ಗೋರ್ಮೆಂಟ್ ಫೆಸಿಲಿಟಿ ಅವ್ರದ್ದು ಏನಿದೆಯೋ, ರೈಲ್ವೆ ಡಿಪಾರ್ಟ್ಮೆಂಟ್ ಏನಿದೆಯೋ ಅದನ್ನ ತಗೊಳ್ಳಿ ಅವ್ರು, ಸಂತೋಷ.
ಹ್ಮ್
ಆದ್ರೆ ನಮ್ ರೈತರದ್ದು ಯಾವುದೇ ರೀತಿ ಒಂದ್ ಅಡಿ ಕೂಡ ನಾವು ಕೊಡಕ್ ಸಿದ್ಧ ಇಲ್ಲ ಮೇಡಮ್.
ಹ್ಮ್ ಈಗ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಬಂದು ಏನು ಮಾತುಕತೆ ಆಡಿಲ್ಲ ಅಲ್ವಾ?
ಇಲ್ಲಿವರೆಗೂ ಯಾವ ಅಧಿಕಾರಿ ಕೂಡ ನಾವು ತಗೊಳ್ತಾ ಇದೀವಿ ನಿಮ್ ಕಷ್ಟ ಏನು ಅಂತ ಇಲ್ಲಿವರೆಗೂ ಕೇಳ್ದೆ ಕೇಳ್ದೆ ಇರೋರು ಯಾರು ಇಲ್ಲ ಮೇಡಮ್, ಯಾರು ಬಂದೇ ಇಲ್ಲ ಇಲ್ಲಿವರೆಗೂ.
ಹ್ಮ್ ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ನಿಮ್ಗೆ ಏನ್ ಆಗ್ತಾ ಇದೆ, ರೈತ
ಇದೇ ರೀತಿ ಮುಂದುವರೆದ್ರೆ ಅಂತ?
ತೀವ್ರ ಆಗುತ್ತೆ ಮೇಡಮ್. ಇದೇ ರೀತಿ ಆಯ್ತು ಅಂದ್ರೆ ನಾವು ತೀವ್ರ ಆಗುತ್ತೆ.
ಹ್ಮ್
ನಾವೆಲ್ಲದಕ್ಕೂ ಸಿದ್ಧ ಇದ್ದೀವಿ, ಹೋರಾಟಕ್ಕೆ ಸಿದ್ಧ ಇದ್ದೀವಿ.
ಹ್ಮ್
ರಕ್ತಪಾತ ಆದ್ರೂ ಪರವಾಗಿಲ್ಲ. ನಮ್ಮಲ್ಲಿ ನಮ್ಮ ರೈತರು ತುಂಬಾ ನೊಂದು ಬೆಂದೋಗಿದ್ದಾರೆ ಮೇಡಮ್. ಆಲ್ರೆಡಿ ಇವಾಗ್ಲೇ ನೊಂದು ಬೆಂದು ಅವ್ರಿಗೆ ಕಂಗಾಲಾಗ್ಬಿಟ್ಟಿದ್ದಾರೆ. ಜೀವನ ಮಾಡಕ್ಕೆ ಬೇರೆ ದಾರಿನೇ ಇಲ್ದಂಗ ಆಗ್ಬಿಟ್ಟಿದೆ. ರೈತರಾಗಿರೋದ್ರಿಂದ ಅವ್ರಿಗೆ ರೈತರು ತೋಟದಲ್ಲಿ ಜೀವನ ಬಿಟ್ಟರೆ ಬೇರೆ ಅವ್ರಿಗೆ ವಿದ್ಯೆ ಕೂಡ ಇಲ್ಲ, ಅವ್ರಿಗೆ ಬೇರೆ ಕಡೆ ಸಂಪಾದನೆ ಮಾಡ್ಕೊಳ್ಳೋ ಶಕ್ತಿ ಕೂಡ ಇಲ್ಲ.
ಹ್ಮ್
ಇದಿಲ್ಲ ಅಂದ್ರೆ ನಮ್ಗೆ ತುಂಬಾ ತೀವ್ರವಾಗಿ ನಾವು ಇದ್ ಮಾಡ್ತೀವಿ ಮೇಡಮ್, ಹೋರಾಟ ಮಾಡ್ತೀವಿ.
ಖಂಡಿತ ಖಂಡಿತ ಧನ್ಯವಾದ ಮ್ಯಾಮ್, ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ ಇಷ್ಟೊತ್ತು.
Thank you madam.
ಏನೋ ಗ್ರಾಮ ಪಂಚಾಯತಿ ಸದಸ್ಯರಾದಂತಹ ಮಂಜುಳಾ ಅವರು ಕೂಡ ಇದನ್ನ ವಿರೋಧಿಸಿ ಮಾತನಾಡ್ತಾ ಇದ್ದಾರೆ. ಇದು ಸರಿ ಇಲ್ಲ, ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ರಕ್ತಪಾತ ಆದ್ರೂ ಪರವಾಗಿಲ್ಲ, ನಾವು ಬಿಟ್ಕೊಡಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ. ಈಗಾಗ್ಲೇ ನಾವು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದೀವಿ. ಸರ್ಕಾರ ಈ ನಿರ್ಧಾರದಿಂದ ವಾಪಸ್ ಬಂದಿಲ್ಲ ಅಂತ ಅಂದ್ರೆ ನಮ್ಮ ಹೋರಾಟ ಬೇರೆ ರೀತಿ ಇರುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ನೀಡ್ತಿದ್ದಾರೆ.
ಬಸ್ಸುಗಳಾಕ ನಾಳೆ ಲೆಕ್ಕ ಹಾಕ್ಯಾರ ಬರ್ರಿ.
ಕಾನೂನಂತೆ ಕಾನೂನು, ಇವರಪ್ಪನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸುಬಣ, ಈ ಕಡೆ ಬರ್ರಿ, ಆಮೇಲೆ ಕವರ್ ಮಾಡ್ಕೊಂತಾರಲ್ವಾ? ರಿಪೋರ್ಟ್ ಅಲ್ಲೋಗಿ
ಬರ್ರಿ ಎಲ್ಲ ಈ ಕಡೆಕ.
ರಿಪೋರ್ಟ್ ಕೊಡು.
ಬಸ್ಸುಗಳಾಕ ನಾಳೆ ಲೆಕ್ಕ ಹಾಕ್ಯಾರ ಬರ್ರಿ.
ಇಲ್ಲ, ರಕ್ತನ ಚೆಲ್ಲಿ ಬಿಡ್ತೀನಿ ಇಲ್ಲೇ ಊರಾಗ. ಜಾಗ ಮಾತ್ರ ಬಿಡಲ್ಲ ಬಿಡಲ್ಲ.
ಗಂಡನ ತಪ್ಪು ಬೇರೆ ಮಾಡ್ತಾರ ಮಾಡಿದವ್ರು ಏನಿಲ್ಲ.
ರೈಲು ಬೇಡ ನಮ್ಗ, ರೈಲೇ ಬೇಡ ನಮ್ಗ, ರೈಲೇ ಬೇಕಿಲ್ಲ ನಮಗ. ಕೂಲಿ ಮಾಡ್ಕೊಂಡ್ ತಿನ್ನೋರ್ ಕೆತ್ತೋಗ್ಬೇಕು ನಾವು.
ఏమి ఎక్కడ పెట్టినావు నా నువ్వు?
ಇಲ್ಲ, ರಕ್ತನ ಚೆಲ್ಲಿ ಬಿಡ್ತೀನಿ ಇಲ್ಲೇ ಊರಾಗ. ಜಾಗ ಮಾತ್ರ ಬಿಡಲ್ಲ ಬಿಡಲ್ಲ.
ಗಂಡನ ತಪ್ಪು ಬೇರೆ ಮಾಡ್ತಾರ ಮಾಡಿದವ್ರು ಏನಿಲ್ಲ.
ರೈಲು ಬೇಡ ನಮ್ಗ, ರೈಲೇ ಬೇಡ ನಮ್ಗ, ರೈಲೇ ಬೇಕಿಲ್ಲ ನಮಗ. ಕೂಲಿ ಮಾಡ್ಕೊಂಡ್ ತಿನ್ನೋರ್ ಕೆತ್ತೋಗ್ಬೇಕು ನಾವು.
ఏమి ఎక్కడ పెట్టినావు నా నువ్వు?
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರಾದಂತಹ ಪುನೀತ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಹಲೋ ಪುನೀತ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದ್ಯಾ?
ಹಲೋ
ಪುನೀತ್ ಅವರು, ಈಗ ಏನು ಸರ್ಕಾರ ಭೂಸ್ವಾಧೀನ ಮಾಡ್ಕೊಳ್ಳಿಕ್ಕೆ ಮುಂದಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ನೀವು ರೈತರೆಲ್ಲರೂ ಕೂಡ ತಿರುಗಿ ಬಿದ್ದಿದ್ದೀರಾ, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಾ ಸರ್ಕಾರದ ಈ ನಿರ್ಧಾರದ ಬಗ್ಗೆ?
ಈಗ ನೂರಾರು ವರ್ಷದಿಂದ ವ್ಯವಸಾಯ ಮಾಡ್ಕೊಂಡು ಬಂದಿರೋಂತ ಭೂಮಿಗಳು, ಈಗ ಫಲವತ್ತಾದ ಭೂಮಿಗಳು ಇಲ್ಲಿ ಬೆಳೆ ಬೆಳೆದನ್ನ ಏನೋ ಅಲ್ಪ ಸ್ವಲ್ಪ ಇಟ್ಕೊಂಡು ಜೀವನ ಮಾಡ್ಕೊಂಡಿದ್ದೀರಿ. ಈಗ ಏಕಾಏಕಿ ರೈಲ್ವೆ ಟರ್ಮಿನಲ್ ಅಂತ ಮಾಡ್ತಾ ಇದಾರೆ. ಯಾ ಅವಶ್ಯಕತೆನೇ ಇಲ್ಲ. ಈಗ ಬರ್ಡ್ ಭೂಮಿಯನ್ನ ಅವ್ರು ಸರ್ಕಾರಿ ಜಾಗಗಳಲ್ಲಿ ಬೇರೆ ಬೇರೆ ಜಾಗಗಳಲ್ಲಿ ಮಾಡ್ಕೊಂಡಿರ, ರೈತರ ಜಮೀನ್ ತಗೊಂಡೇ ಮಾಡ್ಬೇಕು ಮೇಡಮ್. ಅಷ್ಟೆಲ್ಲ ಇದ್ ಮಾಡಿ
ಓಕೆ ಸರ್, ಈಗ ಇದೇ ರೀತಿ ಮುಂದುವರೆದ್ರೆ ಮುಂದಿನ ನಡೆ ಏನು?
ಮೇಡಮ್, ಇದೇ ರೀತಿ ಮುಂದುವರೆದ್ರೆ ಮುಂದಿನ ನಡೆ ಉಗ್ರವಾದ ಹೋರಾಟ ಮಾಡಿ ಯಾವುದೇ ಕಾರಣಕ್ಕೂ ನಮ್ಮ ಇದನ್ನ ಹೋಗ್ಲಿ, ಪ್ರಾಣನ ಹೋಗ್ಲಿ, ಒಂದ್ ಇಂಚು ಜಾಗ ಬಿಡಲ್ಲ ಮೇಡಮ್. ಯಾಕಂದ್ರೆ ಇರೋದು ಒಂದು ಅಲ್ಪ ಇಲ್ಲಿ ಎಲ್ಲಿಂದ ಎಲ್ಲಿ ಜೀವನ ಮಾಡೋದು ಮೇಡಮ್? ಈ ರೀತಿ ಎಲ್ಲ ಹಾಳು ಮಾಡಿ ಅಲ್ಲಿ ಕೇಡಿ ಅಲ್ಲಿ ಮಾಡೋದು, ಚನ್ನಪಟ್ಟಣ ಕೇಡಿವೆ ಮಾಡೋದು. ಇಲ್ಲಿ ರೈಲ್ವೆ ಇಲಾಖೆಗೆ ಅಂತಂದ್ರೆ ಅದು ಸ್ವಲ್ಪ ಇರೋದು ಏನೋ ಒಂದ್ ಸಣ್ಣ ಮನೆಗೆ ಕಿತ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ಅದನ್ನು ಎಲ್ಲ ಕಿತ್ಕೊಂಡು ಇವರು ರೈಲ್ವೆ ಇಲಾಖೆ ಇಲ್ಲಿ ಬೇಕಾ ಬರ್ಡ್ ಭೂಮಿಯಲ್ಲಿ ಮಾಡ್ಲಿ ಮೇಡಮ್. ಫಲವತ್ತಾದ ಈಗ ಅನ್ನ ಏನ್ ತಿಂತಾರೆ ಮೇಡಮ್? ಅದಕ್ಕೆ ಏನೋ ಮಣ್ಣು ತಿಂತಾ ಇದಾರಾ? ಏನ್ ಗೊತ್ತಾ, ಈ ಒಂದು ಮಣ್ಣು ತಿಂತಾರ? ಈಗ ರೈತರು ಬೆಳೆ ಬೆಳೆದು ಇಲ್ಲಿ ದ್ರಾಕ್ಷಿ, ಹಣ್ಣು, ಹಾಲು, ತರಕಾರಿ ಎಲ್ಲ ಬೆಳೆದು ಇದಕ್ಕೆ ಕಳಿಸ್ತಾ ಇರೋದು ರೊಕ್ಕ ಇದೆ. ಇಲ್ಲಿನ ದಾಳಂಬ್ರಿ ಎಲ್ಲ ಎಕ್ಸ್ಪೋರ್ಟ್ ಬಾಂಗ್ಲಾದೇಶ ಇರ್ಬೋದು, ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಅಂತ ಭೂಮಿಗಳು ಇಟ್ಕೊಂಡು ಇವ್ರಿಗೆ ಬರ್ಡ್ ಭೂಮಿ ಕಾಣಲ್ಲ ಮೇಡಮ್. ಫಲವತ್ತಾದ ಭೂಮಿಯಲ್ಲೇ ಮಾಡ್ಬೇಕಾ ರೈಲ್ವೆ?
ಖಂಡಿತ ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ ಇಷ್ಟೊತ್ತು. ಇನ್ನು ಅಲ್ಲಿನ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂತದ್ದು ಇದು ಸರಿಯಲ್ಲ, ಆ ಇದಕ್ಕೆ ಸಂಬಂಧಪಟ್ಟಂತೆ ಇದೇ ರೀತಿ ಮುಂದುವರೆದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಮ್ಮ ಫಲವತ್ತಾದ ಭೂಮಿಯನ್ನ ನಾವು ಕೊಡೋಕೆ ಒಪ್ಪೋದಿಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಿದ್ದಾರೆ.
ಸುಬಣ, ಈ ಕಡೆ ಬರ್ರಿ, ಆಮೇಲೆ ಕವರ್ ಮಾಡ್ಕೊಂತಾರ ಬಾ. ರಿಪೋರ್ಟ್ ಅಲ್ಲೋಗಿ
ಬರ್ರಿ ಎಲ್ಲ ಈ ಕಡೆಕ.
ರಿಪೋರ್ಟ್ ಕೊಡು.
ಬಸ್ಸುಗಳಾಕ ನಾಳೆ ಲೆಕ್ಕ ಹಾಕ್ಯಾರ ಬರ್ರಿ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹಾಳು ಮಾಡಿ ಕೂರಿಸಿದ್ದಾರೆ. ಗ್ರಾಮಾಂತರ ಪ್ರದೇಶಗಳನ್ನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಬಂದು ನಮ್ಮ ರೈತರು ಏನು ಫ್ಲೈಟ್ ಅಲ್ಲಿ ದಿನ ಫ್ಲೈಟ್ ಅಲ್ಲಿ ಓಡಾಡ್ತಾ ಇದ್ದಾರಾ? ಏನಿಲ್ಲ ಅಲ್ವಾ? ಆದ್ರಿಂದ ನಿಮ್ಮ ಗೌರ್ಮೆಂಟ್, ನಿಮ್ಮ ಸರ್ಕಾರಕ್ಕೆ ಉಪಯೋಗ ಆಗುವಂತ ಕಾರ್ಯಕ್ರಮಗಳು, ಯೋಜನೆಗಳನ್ನ ನೀವು ಮಾಡ್ಕೊಳ್ತಾ ಇದ್ದೀರಾ ಅಷ್ಟೇನೆ. ಇಲ್ಲಿ ನಷ್ಟ ಆಗ್ತಾ ಇರೋದು ರೈತಾಪಿ ವರ್ಗಕ್ಕೆ, ಸಾಮಾನ್ಯ ಮಧ್ಯಮ ವರ್ಗದವರಿಗೆ, ಬಡವರಿಗೆ. ಅದರ ಬಗ್ಗೆ ಏನಾದ್ರು ಅನುಕಂಪ ಇದೆಯಾ? ಅದರ ರಿಲೇಟೆಡ್ ಏನಾದ್ರು ಪ್ರಾಜೆಕ್ಟ್ ನೀವು ಹಾಕೊಳ್ತಾ ಇದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ. ಹೋರಾಟ ಯಾವತ್ತೂ ಇದ್ದೇ ಇರುತ್ತೆ, ಒಂದ್ಸಲ ಮಾತಾಡಿ ಬಿಟ್ಬಿಡೋದಿಲ್ಲ. ಇದು ನಾನೇ ಹೇಳ್ತಾ ಇದ್ದೀನಲ್ಲ ಆರಂಭ ಅಂತ ಹೇಳಿ. ಯಾವ ಕಾರಣಕ್ಕೂ ರೈತಾಪಿ ವರ್ಗದ ಭೂಮಿಗಳನ್ನ ಬಿಟ್ಕೊಡೋ ಪ್ರಶ್ನೆನೇ ಇಲ್ಲ. ಎಲ್ಲ ಸೇರ್ಕೊಂಡು ಮಾಡ್ತಾ ಇರೋದು ಇದು, ಎಲ್ಲ ರೈತರೇ ಸೇರ್ಕೊಂಡು ಮಾಡ್ತಾ ಇರೋದು. ನಾವು ಒಬ್ಬರದಲ್ಲ, ಇದು ನಮ್ದು ಜಾಗ ಇದೆ, ನಮ್ದು ಜಾಗ, ನಮ್ದು ಆಶ್ರಮನೇ ಇದೆಯಲ್ಲ ಈ ಊರ್ನಲ್ಲಿ, ನಾವೇನ್ ಸಪ್ರೇಟ್ ಆಗಿ ಏನಿಲ್ಲ. ಆದ್ರಿಂದ ಎಲ್ಲಾ ಗ್ರಾಮಸ್ಥರು, ಒಂದೇ ಗ್ರಾಮದವ್ರು ಏನು ಸೇರ್ಕೊಂಡಿಲ್ಲ, ಎಲ್ಲಾ ಗ್ರಾಮದವ್ರು ಆವತ್ತಿನವ್ರು ಸೇರ್ಕೊಂಡವ್ರೆ, ಬಿಚುವಾರದವ್ರು ಬಂದವ್ರೆ, ಆರೋಳಿನವ್ರು ಇದಾರೆ, ಎಲ್ಲರೂ ಇದ್ದಾರೆ. ಆದ್ರಿಂದ ಈ ಕೂಡ್ಲೆ ನಿಮ್ಮ ಒಂದು ಪ್ರಾಜೆಕ್ಟ್ ಏನೇ ಪ್ರಪೋಸ್ಡ್ ಇದ್ದು ಅದನ್ನ ಕೈ ಬಿಡಬೇಕು. ಅದೇ ಈ ಒಂದು ಒತ್ತಾಯ. ನಮಗೆ ಕೊಡ್ದಿದ್ಮೇಲೆ ನಾವ್ ಯಾಕೆ ಕೊಡೋಣ? ಈಗ ಈಗ ಇನ್ ಮುಂದಕ್ಕೆ ನಾವು ಕೊಡ್ತೀವಿ. ಇಲ್ಲಿಂದ ಡಿ ಸಿಗೂ ಲೆಟರ್ ಕೊಡ್ತೀವಿ, ಗೌರ್ಮೆಂಟ್ಗೂ ಲೆಟರ್ ಕೊಡ್ತೀವಿ, ಸಂಬಂಧಪಟ್ಟ ಅಧಿಕಾರಿ ಎಲ್ರಿಗೂ ನಾವು ಮೆಮೊರಿ ಮೆಮೊರಂಡಮ್ ಕೊಟ್ಟೇ ಕೊಡ್ತೀವಿ. ನಮಗೆ ಕೊಡ್ದಿದ್ಮೇಲೆ ನಾವ್ ಯಾಕೆ ಕೊಡೋಣ? ನಾವು ಅವ್ರು ಕೊಟ್ಟಿದಾರ ನಮ್ಗೆ? ಇಲ್ವಲ್ಲ. ಅದಕ್ಕೆ ಈಗಿಂದ ಶುರು ಮಾಡಿದೀವಿ, ಇನ್ ಮುಂದಕ್ಕೆ ನಾವು ಕೊಡ್ತೀವಿ.
ಅದಕ್ಕೆ ಹೇಳೋದು, ಮುಖಾಮುಖಿ ಕುತ್ಕೊಂಡು ಜನರ ಒಂದು ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ರೆ ಅವ್ರಿಗೂ ಗೊತ್ತಾಗುತ್ತೆ ಜನರ ಕಷ್ಟ ಏನು ಅಂತ. ಎಲ್ಲೋ ಎ ಸಿ ಚೇಂಬರ್ ಅಲ್ಲಿ ಕುತ್ಕೊಂಡು ಇಲ್ಲಿ ಕುತ್ಕೊಂಡು ಅಧಿಕಾರದಲ್ಲಿ ಸೈನ್ ಹಾಕ್ಬಿಟ್ರೆ ನಡೆಯೋದಿಲ್ಲ. ಅದಕ್ಕೆ ಯಾವ ಕಾರಣಕ್ಕೂ ಇಲ್ಲಿ ಬಿಟ್ಕೊಡೋ ಪ್ರಶ್ನೆ ಇಲ್ಲ ಅನ್ನೋದೇ ನಮ್ಮ ಒಂದು ಕೂಗು.
ಸರ್ಕಾರ ಏನ್ ಮಾಡಿದ್ದಾರೆ ಅಂದ್ರೆ, ಆ ಬುಳ್ಳಹಳ್ಳಿ ಮೇನ್ ಆಗಿ ಬುಳ್ಳಹಳ್ಳಿ ತೆಗೆದಿದ್ದಾರೆ. ಬುಳ್ಳಹಳ್ಳಿ ಹಾಗೂ ಹಾರೋಹಳ್ಳಿ, ಬಿಜುವಾರ, ಕೆ ಜಿ ಗುರುರಾಯನ ಹೊಸೂರು ಅಂತ, ಕೆ ಜಿ ಗುರುರಾಯನ ಹೊಸೂರು ಹಾಗೂ ವೆಂಕಟ ವೆಂಕಟಗಿರಿ ಕೋಟೆ ಮತ್ತೆ ಬಿಜುವಾರ, ಈ ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ ಹೆಚ್ಚಾಗಿ ಒಂದು ಗ್ರಾಮ ಕೂಡ ಬುಳ್ಳಹಳ್ಳಿ ಗ್ರಾಮ ಹೆಚ್ಚು ಹೆಚ್ಚುವರಿ ಬುಳ್ಳಹಳ್ಳಿ ಗ್ರಾಮನ ತೆಗೆದಿದ್ದಾರೆ. ಮತ್ತೆ ನಮ್ಗೆ ಏನಿದೆ, ರೈತರು ಏನ್ ವ್ಯವಸಾಯ ಮಾಡ್ತಾ ಇದ್ದಾರೆ, ಏನ್ ಅಲ್ಲಿ ಸರ್ವೆ ನಂಬರ್ ಇವೆ, ಅದು ಹೆಚ್ಚಾಗಿ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಎಕರೆ ವರೆಗೂ ಪ್ರಾಜೆಕ್ಟ್ ಮಾಡಿದ್ದಾರೆ ಇವರು. ಒಂದು ಸಾವಿರದ ಐನೂರು ಎಕರೆನ ನಾವು ಅಲ್ಲಿ ತೆಗ್ದವಾಗ ಇಷ್ಟು ಹಳ್ಳಿಗಳು, ವೆಂಕಟಗಿರಿ ಕೋಟೆ ಏನಾಯ್ತು, ಬುಳ್ಳಹಳ್ಳಿ ಏನಾಯ್ತು, ಹಾರೋಹಳ್ಳಿ, ಬಿಜುವಾರ ಮತ್ತೆ ಗುರುರಾಯನ ಹೊಸೂರು ಅಂತ ಇದೆ. ಇಷ್ಟು ಹಳ್ಳಿಗಳಿಂದನೂ ತೆಗ್ದವಾಗ ಎಲ್ಲಾರು ರೈತರು ಇಲ್ಲಿರೋದೇ ಸಾಮಾನ್ಯವಾಗಿ ರೈತ ವರ್ಗದವರೇ ಜಾಸ್ತಿ ಇರೋದು. ಅದಕ್ಕೋಸ್ಕರ ಇದು ಬಿಟ್ರೆ ಬೇರೆ ಇಲ್ಲಿ ಯಾವುದೇ ತರ ಕಮರ್ಷಿಯಲ್ ಇಲ್ಲ, ಬೇರೆ ತರ ಕೆಲ್ಸಗಳಿಲ್ಲ, ಎಲ್ಲ ರೈತರ ಕೆಲ್ಸನೇ ಮಾಡ್ತಾ ಇರೋದ್ರಿಂದ ಈ ಭೂಮಿನ ಇವ್ರು ಕಬಳಿಕೆ ಮಾಡ್ಕೊಂಡವಾಗ ರೈತರು ಎಲ್ಲಿ ಹೋಗ್ಬೇಕು, ರೈತರು ಏನ್ ಮಾಡ್ಬೇಕು? ಬೇರೆ ಕಡೆ ಈಗಿನ ಕಾಲದಲ್ಲಿ ಒಂದ್ ಅಡಿಗೆ ಒಂದ್ ಅಡಿ ಕೂಡ ಕೊಳ್ಳಕ್ ಕೂಡ ಆಗಲ್ಲ. ಇಲ್ಲಿ ಒಂದು ಒಗ್ಗಟ್ಟಾಗಿ ಏನೋ ಒಂದು ಕೆಲಸ ಮಾಡ್ಕೊಂಡು ಏನೋ ಒಂದು ವ್ಯವಸಾಯ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಇದು ಯಾವಾಗ ಏನ್ ಈ ಪ್ರಪೋಸ್ಡ್ ಅಂತ ಏನ್ ಬಂತು, ಇಲ್ಲಿ ಏನ್ ಐಡೆಂಟಿಫೈ ಮಾಡಿದಾರೋ ಅವತ್ತಿಂದ ಇಲ್ಲಿವರೆಗೂ ಈಗ ಇದೇನ್ ಪೇಪರ್ ಅಲ್ಲಿ ಬಂತು, ಎಲ್ಲ ಕಂಗಾಲಾಗಿದ್ದಾರೆ ರೈತರು. ಕಂಗಾಲಾಗಿ ಏನ್ ಮಾಡ್ಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ಮನೆ ಇರೋರು ಇದ್ದಾರೆ. ಜಮೀನು ಅದ್ರಲ್ಲೂ ಜಮೀನ್ ಎಲ್ಲಾನು ಅರ್ಧ ಎಕರೆ, ಹತ್ತು ಕುಂಟೆ, ಒಂದ್ ಎಕರೆ ಇಷ್ಟೊಳಗಡೆ ಇರುವಂತ ರೈತ ವರ್ಗದವರೇ ಜಾಸ್ತಿ ಇರೋದು. ಇಲ್ಲಿ ಹೂ ಬೆಳೆ ಜಾಸ್ತಿ ಬೆಳಿತೀವಿ, ಮತ್ತೆ ಹಾಲು ಏನು ಹಸು ದನ ಕರುಗಳನ್ನ ಸಾಕೊಂಡು ಏನೋ ಸ್ವಲ್ಪ ಸೀಮೆ ಹುಲ್ಲು ಈ ತರ ತರಕಾರಿ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇರೋಂತ ರೈತ ವರ್ಗದವರು. ಇದನ್ನ ನೀವು ಕಬಳಿಕೆ ಮಾಡ್ಕೊಂಡ್ರೆ ರೈತರು ಎಲ್ಲೋಗ್ಬೇಕು, ಏನ್ ಕೆಲ್ಸ ಮಾಡ್ಬೇಕು? ಬೇರೆ ಇದು ಬಿಟ್ರೆ ವಿಧಿ ಇಲ್ಲ. ಬೇರೆ ಏನೋ ವಿದ್ಯಾಭ್ಯಾಸ ಇದ್ರೆ ಬೇರೆ ಕಡೆ ಹೋಗಿ ಜೀವನ ಮಾಡ್ಬೋದು, ಜೀವನ ಸಾಗಿಸ್ಬೋದು ಅಂತ ಹೇಳ್ಬೋದು. ವಿದ್ಯಾಭ್ಯಾಸ ಕೂಡ ಇಲ್ಲ. ತುಂಬಾ ತೀವ್ರ ಬಡ ರೈತರಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ಒಂದಡಿ ಕೂಡ ಬಿಟ್ಕೊಡಕ್ ನಾವು ರೆಡಿ ಇಲ್ಲ. ನಿಮ್ಗೇನ್ ಜಾಗ ಇದೆ ಅದನ್ನ ನೀವು ಅಕ್ವೈರ್ ಮಾಡ್ಕೊಳ್ಳಿ, ಸಂತೋಷ. ಅದು ಬಿಟ್ಟು ಯಾವುದೇ ಕಾರಣಕ್ಕೂ ನಮ್ಗೆ ಮಾಹಿತಿ ಕೊಡ್ತೀರಾ, ನಮ್ ಪಂಚಾಯತಿ ಮಾಹಿತಿ ಕೊಡ್ತೀರಾ, ಹಾಗೂ ಯಾವುದೇ ತರ ಮೆಂಬರ್ ಕೂಡ ಮಾಹಿತಿ ಕೊಡ್ತೀರಾ. ನೀವ್ ಈ ತರ ಎಲ್ಲ ಪೇಪರ್ ಅಲ್ಲೆಲ್ಲ ಪ್ರಪೋಸ್ಡ್ ಈ ತರ ಐಡೆಂಟಿಫೈಡ್ ಅಂತ ಎಲ್ಲ ಹಾಕೋದೆಲ್ಲ ತಪ್ಪಲ್ವಾ? ಆ ರೀತಿ ಯಾವುದೇ ರೀತಿ ರೈತರು ಒಬ್ರೇ ಮಾಡ್ತಾ ಇರೋದಂತಲ್ಲ, ನಮ್ಮ ಔಟಿ ಇರ್ಬೋದು, ಆರ್ವಳ್ಳಿ ಆಗಿರ್ಬೋದು, ಬಿಜ್ವಾರದವರು, ಬುಳ್ಳಳ್ಳಿಯವರು ಎಲ್ಲ ಸೇರಿದೀವಿ. ಇವತ್ತು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಾವು ಸೇರಿ ಇವತ್ತು ಮಾಹಿತಿ ಮಾಧ್ಯಮದವ್ರಿಗೆ ಮಾಹಿತಿ ಕೊಡ್ತಾ ಇದೀವಿ. ಒಂದು ಒಟ್ಟು ಹದಿನೈದು ಸಾವಿರದವರೆಗೂ ಜನಸಂಖ್ಯೆ ಇದೆ. ರೈತ ವರ್ಗದವರೇ ಜಾಸ್ತಿ ಇರೋದು, ಎಲ್ಲ ರೈತರೇ ನಾವು ಕೆಲಸ ಮಾಡ್ತಾ ಇರೋದು. ಜನಸಂಖ್ಯೆಯನ್ನು ಈ ತರ ಬಳಸ್ತಾ ಇರೋದ್ರಿಂದ ತುಂಬಾ ತೀವ್ರವಾಗಿ ಗೊಂದಲ ಆಗ್ಬಿಟ್ಟಿದೆ ರೈತರಿಗೆ. ಬೇರೆ ಏನು ವಿಧಿ ಇಲ್ಲ, ನಮ್ ಮಾರ್ಗ ಏನು ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ. ಈಗ ನಮ್ಗೆ ವ್ಯವಸಾಯ ಬಿಟ್ರೆ ಬೇರೆ ಏನು ಇಲ್ಲ, ವ್ಯವಸಾಯನೇ ಒಂದು ಇದಾಗಿರೋದ್ರಿಂದ ನಮ್ಗೆ ಯಾವುದೇ ಕಾರಣಕ್ಕೂ ನಮ್ಮ ಸರ್ವೆ ನಂಬರ್ಗಳಾಗಿರ್ಬೋದು, ನಮ್ಮ ಭೂಮಿ ಆಗಿರ್ಬೋದು, ಯಾವುದೇ ಕಾರಣಕ್ಕೂ ನಾವು ಯಾವುದೇ ಕಾರಣಕ್ಕೂ ನಾವು ಸರ್ಕಾರಕ್ಕೆ ಒಂದಡಿ ಕೂಡ ಭೂಮಿ ಕೊಡಲ್ಲ. ನಾವು ಹೋರಾಟ ಮಾಡಕ್ಕೂ ರೆಡಿ ಇದ್ದೀವಿ.
ಇಲ್ಲಿ ಆಗಿರ್ಬೋದು, ಎಂ ಎಲ್ ಎ ಡೆಲ್ಲಿವರೆಗೂ ಹೋಗೋ ಕೂಡ ನಾವು ರೆಡಿ ಇದ್ದೀವಿ, ಸಿದ್ಧ ಆಗಿದ್ದೀವಿ. ನಾವ್ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ನಾವು ಕೊಡಕ್ ರೆಡಿ ಇಲ್ಲ.
ತಮ್ಮ ಹೆಸರು ಮೇಡಮ್?
ಮಂಜುಳಾ, ಗ್ರಾಮ ಪಂಚಾಯತಿ ಮೆಂಬರ್.